ನಮಸ್ತೆ friends, welcome to in Kannada. ನಾನು ಕೀರ್ತಿ ಚೇತನ್. ಪಾಟ್ಗಳಲ್ಲಿ ಅಥವಾ ಚಿಕ್ಕ ಚಿಕ್ಕ ತೊಟ್ಟಿಗಳಲ್ಲಿ ಅಥವಾ ಒಂದು ಬ್ಯಾಗಲ್ಲಿ ಯಾವ ರೀತಿ ಸೊಪ್ಪುಗಳ ಬೀಜವನ್ನು ಹಾಕಬೇಕು, ಕರೆಕ್ಟಾದ ವೇ ಯಾವುದು, ಜೊತೆಗೆ ನಾನಿವತ್ತು ಯಾವ್ಯಾವ ಸೊಪ್ಪಿನ ಬೀಜಗಳನ್ನು ಹಾಕ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮಣ್ಣು ಮತ್ತು ಗೊಬ್ಬರನ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ, ಮಣ್ಣು ಮತ್ತು ಗೊಬ್ಬರ. ಈ ರೀತಿ ಒಂದು ಸರ್ತಿ ಮಣ್ಣನ್ನು ಹದ ಮಾಡಿಕೊಂಡು ಒಂದು ಕೋಲಿನ ಸಹಾಯದಿಂದ ಲೈನ್ ಲೈನ್ ಮಾಡ್ಕೊತಾ ಇದ್ದೀವಿ, ಒಂದು ಪಟ್ಟೆ ಥರ ಮಾಡ್ಕೊತಾ ಇದ್ದೀವಿ. ಸುಮ್ಮನೆ ಬೀಜನ ಹರಡಿ ಹಾಕೋದ್ರಿಂದ ನೀರು ಹಾಕಿದಾಗ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಹೀಗೆ ಹಾಕೋದ್ರಿಂದ ಸಾಲಾಗಿ ಗಿಡಗಳು ಬೆಳ್ಕೊಳ್ಳುತ್ತೆ, ನಮಗೆ ನೀರು ಹಾಕೋದಿಕ್ಕೆ ಕೂಡ ಈಸಿ ಆಗತ್ತೆ. ನಾನಿಲ್ಲಿ ನನ್ನ ಮಗನ ಕೈಯಲ್ಲಿ ಈ ಕೆಲಸನ ಮಾಡಿಸ್ತಾ ಇದ್ದೀನಿ. ಮಣ್ಣು ಸರಿ ಮಾಡಿ ನೀರು ಹಾಕೋದ್ರಿಂದ ಹಿಡಿದು ಬೀಜ ಹಾಕೋಲ್ಲಿ ತನಕನೂ ಅವನ ಹತ್ರನೇ ಮಾಡಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ತಟ್ಟೆಲಿರೋ ತರಕಾರಿ ಸೊಪ್ಪನ್ನು ತುಂಬ ಈಸಿಯಾಗಿ ಬಿಟ್ಬಿಡ್ತಾರೆ, ಆದರೆ ಅದು ಬೆಳೆಯೋದಕ್ಕೆ ಎಷ್ಟು ಕಷ್ಟ ಅಂತ ಸ್ವಲ್ಪ ಅರ್ಥ ಆಗಬೇಕಲ್ಲ ಅವರಿಗೆ. ಅದಕ್ಕೋಸ್ಕರ ನಾನು ಹಸಿರು ಮತ್ತು ಕೆಂಪು ಹರಿವೆ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಹಾಗೆ ಪಾಲಕ್ ಸೊಪ್ಪನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಹಸಿರು ಸೊಪ್ಪುಗಳನ್ನು ಬೆಳೆಸೋದು ತುಂಬ ಈಸಿ. ನಿಮ್ಮ ಹತ್ರ ಆಲ್ರೆಡಿ ಫ್ಲವರ್ ಪ್ಲಾಂಟ್ಸ್ ಯಾವ್ದಾದ್ರು ಇರೋದು ಪಾಟ್ ಇದ್ರೂ ಕೂಡ ಮೇಲೆ ಮೇಲೆ ಅದರ ಮಣ್ಣನ್ನು ಸಡಿಲಿಸ್ಬಿಟ್ಟು ಅಲ್ಲಿ ಕೂಡ ನೀವು ಬೀಜನ ಆರಾಮಾಗಿ ಹಾಕೋಬಹುದು. ಜೊತೆಗೆ ಆ ಮಣ್ಣಲ್ಲಿ ಇರೋ ಮಣ್ಣಲ್ಲೇ ನಾವು ಗಿಡನ ಬೆಳೆಸ್ಕೊಳ್ಬಹುದು. ಅದಕ್ಕೇನು ಎಕ್ಸ್ಟ್ರಾ ಪಾಟೇ ಬೇಕು ಅಂತ ಅವಶ್ಯಕತೆ ಕೂಡ ಇರೋದಿಲ್ಲ. ಇಲ್ಲಿ ಒಂದೊಂದು ಸಾಲಲ್ಲಿ ನಾವು ಒಂದೊಂದು ರೀತಿ ಸೊಪ್ಪಿನ ಬೀಜಗಳನ್ನು ಹಾಕ್ತಾ ಇದ್ದೀವಿ. ಪೂರ್ತಿ ನನ್ನ ಮಗನೇ ಹಾಕ್ತಾ ಇದ್ದಾನೆ. ನಾನಿಲ್ಲಿ ಹರವೆ ಸೊಪ್ಪು ಅಂದರೆ ದಂಟಿನ ಸೊಪ್ಪು, ರಾಜಗಿರಿ ಸೊಪ್ಪು ಹೇಳ್ತಾರಲ್ಲ ಅದು, ಹಸಿರು ಮತ್ತು ರೆಡ್ ಕಲರ್ದು ಎರಡು ಹಾಕಿದ್ದೀನಿ. ಅದ್ರ ಜೊತೆಗೆ ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮತ್ತು ಮೆಂತೆ ಬೀಜ ಇಷ್ಟನ್ನು ಹಾಕಿದ್ದೀವಿ. ಇದೀಗ ಇನ್ನೂ ಒಂದು ವಾರಕ್ಕೆಲ್ಲ ಮೊಳಕೆ ಬರುತ್ತೆ. ನಾವು ಏನಿಲ್ಲ ಅಂತಂದ್ರೂ 20 to 30 days ಒಳಗಡೆ ಹಾರ್ವೆಸ್ಟ್ ಮಾಡ್ಕೋಬೋದು. ಅಲ್ಲಲ್ಲಿ ಒಂದೊಂದು ಕುಕ್ಕುಂಬರ್ ಮತ್ತು ಕ್ಲಸ್ಟರ್ ಬೀಸ್, ಚೌಳಿಕಾಯಿ, ಗೋರಿಕಾಯಿ ಹೇಳ್ತಾರಲ್ಲ ಅದು, ಅದರದ್ದು ಸೀಡ್ಸ್ನ ಒಂದೊಂದು ಹಾಕ್ತಾ ಇದ್ದೀವಿ. ನಮ್ಮದು ಒಂಥರ ಮಿಶ್ರ ಬೆಳೆ ಪದ್ಧತಿ. ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಬೆಂಡೆಕಾಯಿ, ಗೋರಿಕಾಯಿ ಹೀಗೆ ಹಾಕೋದು, ಟ್ರೈ ಮಾಡೋದು. ಒಟ್ಟಿನಲ್ಲಿ ಮನೆಗೆ ಸಾಕಾಗುವಷ್ಟು ತರಕಾರಿನ ಬೆಳೆಯೋ ಪ್ರಯತ್ನ ನಮ್ಮದು. ನಂತರ ಇದೆಲ್ಲ ಬೀಜ ಹಾಕಿ ಅದರ ಮೇಲೆ ನಾನೀಗ ಕೋಕೋಪೀಟ್ನ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಅಂದರೆ ಜಸ್ಟು ಬೀಜ ಕವರ್ ಆಗುವಷ್ಟು ಮಾತ್ರ ಹಾಕ್ತಾ ಇರೋದು.
ಕೋಕೋಪೀಟ್ ಬದಲಾಗಿ ಮಣ್ಣು ಕೂಡ ಹಾಕ್ಬೋದು. ನಾವು ಯಾವ ಸೀಡ್ಸನ್ನು ಸಹ ಸೋಕ್ ಮಾಡಿ ಹಾಕ್ತಾ ಇಲ್ಲ, ನೆನೆಸಿ ಹಾಕ್ತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ಹಾಕಿದ್ದೀವಿ. ಸೊ 1 ವೀಕ್ ಒಳಗಡೆ ಎಲ್ಲ ಮೊಳಕೆ ಬರುತ್ತೆ. ನೆಕ್ಸ್ಟ್ ನಿಮಗೆ 1 ವೀಕ್ ಆಫ್ಟರ್ ಎಷ್ಟು ಮೊಳಕೆ ಬಂದಿದೆ ಅಂತ ಸಹ ತೋರಿಸ್ತೀನಿ. ಹೀಗೆ ಮಣ್ಣು ಕೋಕೋಪೀಟಿಂದ ಕವರ್ ಮಾಡಿದ ನಂತರ ಚೆನ್ನಾಗಿ ನೀರು ಹಾಕ್ತೀವಿ. ಸೇಮ್ ಇದೇ ಮೆಥಡನ್ನು ಫಾಲೋ ಮಾಡಿ ಇದೇ ರೀತಿಯಾಗಿ ನೀವು ಆಲ್ರೆಡಿ ಈಗ ಇರುವಂಥ ಪಾಟಲ್ಲೇ ಸಹ ಬೆಳ್ಕೋಬಹುದು. ಒಂದು ಗುಲಾಬಿ ಗಿಡದ ಪಾಟ್ ನಿಮ್ಮಲ್ಲಿದ್ದರೆ ಅದರ ಬುಡದಲ್ಲಿರುವ ಮಣ್ಣನ್ನು ಒಂದು ಕೋಲಿನ ಸಹಾಯದಿಂದ ಸಡಿಲಿಸ್ಬಿಟ್ಟು ಮನೆಯಲ್ಲೇ ಇರೋ ಮೆಂತೆ ಕಾಳಿಂದನೇ ಸ್ಟಾರ್ಟ್ ಮಾಡಿ ಗಿಡನ ಬೆಳೆಸಬಹುದು. ಮೆಂತೆ ತುಂಬ ಆರಾಮಾಗಿ ಬೆಳೆಯುವಂಥ ಗಿಡ. ಅದನ್ನು ಮಣ್ಣಿನ ಮೇಲೆ ಸ್ವಲ್ಪ ಮೆಂತೆಕಾಳನ್ನು ಉದುರಿಸಿ ಕೋಕೋಪೀಟಿಂದ ಕವರ್ ಮಾಡಿದ್ರೆ ಸಾಕು. ಅದರಲ್ಲಿ ಸಕ್ಸಸ್ ಆದರೆ ನೆಕ್ಸ್ಟ್ ಯಾವ ಸೀಡ್ಸನ್ನ ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಹೋಮ್ ಡೆಲಿವರಿ ಇರುತ್ತೆ, ಪರ್ಚೇಸ್ ಮಾಡಿ ತರಿಸ್ಕೊಂಡು ಟ್ರೈ ಮಾಡಿ ನೋಡ್ಬೋದು. ಇದೀಗ 10 ದಿನಗಳ ನಂತರ ಎಷ್ಟು ಮೊಳಕೆ ಬಂದಿದೆ, ಹೇಗಾಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಮಳೆ ಬರ್ತಾ ಇದ್ದಿದ್ದರಿಂದ ನಾನು 2 ಡೇಸ್ ಮಾತ್ರ ನೀರು ಹಾಕಿದ್ದೆ, ಮತ್ತೇನು ನೀರು ಹಾಕಿರಲಿಲ್ಲ. ನೀರು ಕ್ಲಿಯರಾಗಿ ಸ್ಪ್ರಿಂಕಲ್ ಮಾಡಿನೇ ಹಾಕಿದ್ದು. ಇಷ್ಟು ಮೊಳಕೆ ಬಂದಿದ್ದೆ. ರೆಡ್ ಅಮರಾಂತುಸ್ ಮತ್ತು ಇದು ಗ್ರೀನ್ ಅಮರಾಂತುಸ್, ಹರವೆ ಸೊಪ್ಪು, ಇದು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಬೆಂಡೆಕಾಯಿದು ಸೀಡ್ಸ್ ಹಾಕಿದ್ವಲ್ಲ ಅದು. ಆಲ್ಮೋಸ್ಟು ಎಲ್ಲನೂ ಚಿಗುರು ಬಂದಿದೆ. ಸಬ್ಬಸಿಗೆ ಸೊಪ್ಪೊಂದು ಯಾಕೋ ಅಷ್ಟು ಚೆನ್ನಾಗಿ ಬಂದಿಲ್ಲ ಗಿಡ, ನೋಡೋಣ, ವೆಯ್ಟ್ ಮಾಡಿ ನೋಡ್ತೀನಿ. ಪಾಲಕ್ ಸೊಪ್ಪಿದು ಎಲ್ಲ ಇಷ್ಟಿಷ್ಟು ಅಂತ ಬಂದಿದೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಹೀಗೆ ನೀವು ಹೆಲ್ತಿಯಾಗಿ ಮನೇಲೇ ಬೆಳೆಸ್ಕೊಂಡು ಆದಷ್ಟು ಹೆಲ್ತಿಯಾಗಿರೋದನ್ನು ತಿನ್ನೋಣ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Take care, bye, eat healthy, stay healthy.